ಮಹಾತ್ಮ ಗಾಂಧಿಯವರ ತತ್ವ ಆದರ್ಶಗಳನ್ನು ವಿದ್ಯಾರ್ಥಿಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಕರ್ನಾಟಕ ಸರ್ವೋದಯ ಮಂಡಳ ರಾಜ್ಯಾಧ್ಯಕ್ಷ ಸುರೇಶ್ ತಿಳಿಸಿದರು.
ಬಾನಿಗುರುಳು ಬಿಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು ಹಾಗೆ.
ಗಾಂಧೀಜಿಯವರ ಮಾಸ ಅಂಗವಾಗಿ ರಾಜ್ಯದಾದ್ಯಂತ ಎಲ್ಲಾ ಶಾಲಾ ಕಾಲೇಜುಗಳು ಹಾಗೂ ಸಮುದಾಯ ಸಂಸ್ಥೆಗಳಲ್ಲಿ ಆಯನೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾದ ಭಾಷಣ ಸ್ಪರ್ಧೆ, ಜಾಗೃತಿ ಕಾರ್ಯಕ್ರಮ, ಚಿಂತನೆ ಹಾಗೂ ಸಂವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗಾಂಧೀಜಿ ಅವರ ತತ್ವ, ಆದರ್ಶ ಗುಣಗಳು, ತ್ಯಾಗ ಹಾಗೂ ಅಹಿಂಸಾ ಮಾರ್ಗಗಳನ್ನು ಇಂದಿನ ಯುವಜನತೆ, ವಿದ್ಯಾರ್ಥಿಗಳು ಅಳವಡಿಸಿಕೊಂಡ್ರೆ ಸದೃಢವಾದ ಸಮಾಜ ನಿರ್ಮಾಣ ಮಾಡಬಹುದು, ರಾಮರಾಜ್ಯ ಆಗುವುದರಲ್ಲಿ ಸಂದೇಹವೇ ಇಲ್ಲ ಎಂದು ತಿಳಿಸಿದರು. ಇನ್ನು ಗಾಂಧೀಜಿಯವರ ನಡೆನುಡಿಯಿಂದ ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರ, ಜೀವನ ಮೌಲ್ಯ ಹಾಗೂ ಸಾತ್ವಿಕ ಮನೋಭಾವ ಮೂಡುತ್ತದೆ. ಮಹಾರಾಷ್ಟ್ರದಲ್ಲಿ ಕೈದಿಯೊಬ್ಬ ಗಾಂಧೀಜಿಯವರ ಜೀವನ ಚರಿತ್ರೆಯಿಂದ ಪ್ರೇರಣೆಗೊಂಡು ಮನ ಪರಿವರ್ತನೆ ಆಗಿದ್ದ ಎಂದು ಹೇಳಿದರು. ಇನ್ನು ಸರ್ವೋದಯ ಮಂಡಳದ ಜಿಲ್ಲಾ ಕಾರ್ಯದರ್ಶಿ ಜೆ ವಿಜಯ್ ಕುಮಾರ್ ಮಾತನಾಡಿ, ಶಿವಮೊಗ್ಗ ಜಿಲ್ಲೆಯಾದ್ಯಂತ ಕಾಲೇಜುಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಗಾಂಧೀಜಿಯವರ ಮೌಲ್ಯಗಳನ್ನು ಪ್ರಚಾರ ಮಾಡಲಾಗುತ್ತೆ. ವಿದ್ಯಾರ್ಥಿಗಳು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ವಿನಾಯಕ ಮಾಡುವಾಗ ವಿದ್ಯಾರ್ಥಿಗಳ ಎಂಥೂಸಿಸಮ್, ಅವರ ಉತ್ಸಾಹ, ಇದನ್ನು ನಾನು ಚರ್ಚಾ ಸ್ಪರ್ಧೆ, ಭಾಷಣ ಸ್ಪರ್ಧೆ ಇದನ್ನೆಲ್ಲ ಬಹಳ ಹತ್ತಿರದಿಂದ ನಾನು ಹುಡುಗರು ಮಾತಾಡ್ತಾ ಮಾತಾಡ್ತಾ ನಮಗೆ ಹೊಡಿತಾರ ಅನ್ನೋದು ಅಷ್ಟು ಉತ್ಸಾಹ, ಬಹಳ ಖುಷಿಯಾಗುತ್ತೆ. ಆ ಉತ್ಸಾಹದ ಪ್ರಮಾಣ ಬರಬೇಕು. ಬಟ್ ನಮ್ಮಲ್ಲಿ ಸ್ಪರ್ಧೆಗಳು ಕಡಿಮೆ ಮತ್ತು ಭಾಗವಹಿಸುವಿಕೆ ಇದು ಸಹ ಕಡಿಮೆ. ಆದರೆ ಇಂಥದ್ದೊಂದು ಆಗಬೇಕು ಅನ್ನೋಂಥ ಸದುದ್ದೇಶ ಇಟ್ಟುಕೊಂಡು ಸರ್ವೋದಯ ಸಂಸ್ಥೆಯವರು ಇವತ್ತು ಈ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಲ್ಲಿ ಆಯೋಜಿಸಿರೋದು ತುಂಬ ಸಂತೋಷವನ್ನು ಕೊಟ್ಟಿದೆ. ಅದಕ್ಕಾಗಿ ಅವರಿಗೆ ವಿಶೇಷವಾಗಿ ಧನ್ಯವಾದ.
ರಾಜಕೀಯವು ಗಾಂಧೀಜಿಯವರ ಈಗಿನ ತತ್ವರಹಿತ ರಾಜಕೀಯವು.
ಇವತ್ತಾಗಿ ನಡೆದ ಪೂಜೆ ಆದ ತಕ್ಷಣವೇ ಅವನು ಮಾಡ್ತಾನೆ, ಕಲಹಗಳನ್ನು ಮಾಡುತ್ತಾನೆ, ಇತರರೊಂದಿಗೆ ಜಗಳವನ್ನು ಮಾಡುತ್ತಾನೆ. ಅಲ್ಲಿ ಅವನು ಯಾವುದೇ ರೀತಿಯ ತ್ಯಾಗಗಳನ್ನು ಮಾಡುವುದೇ ಇಲ್ಲ, ದುರ್ಗುಣಗಳನ್ನು ಅವನು ತ್ಯಾಗ ಮಾಡುವುದೇ ಇಲ್ಲ. ಏಕೆಂದರೆ ನಾವು ರಾಷ್ಟ್ರಕ್ಕಾಗಿ ಒಂದು ತ್ಯಾಗ ಮಾಡಬೇಕಂದ್ರೆ ನಮ್ಮಲ್ಲಿನ ದುರ್ಗುಣಗಳನ್ನು ನಾವು ಬಿಡಲೇಬೇಕು. ಏಕೆಂದರೆ ಒಬ್ಬ ವ್ಯಕ್ತಿ ಮಹಾನ್ ವ್ಯಕ್ತಿಯಾಗಲು ಅವ್ರ ಥರನೇ ಆಗಬೇಕು ಅಂದರೆ ಮತ್ತು ನಾವು ನಮ್ಮ ದುರ್ಗುಣಗಳನ್ನು ಬಿಡಬೇಕು. ಎಲ್ಲರೂ ನಮ್ಮವರೇ, ಅವರ ಕಷ್ಟಗಳು ನಮ್ಮದೇ ಕಷ್ಟ ಎಂದು ಎಲ್ಲರನ್ನೂ ಅರಿತುಕೊಳ್ಳಬೇಕು.
ಅವರು ಹೀಗೆ ಪ್ರತಿಯೊಂದು ತತ್ವಗಳನ್ನು ಹೇಳಿದ್ದಾರೆ. ಅವರು
ಅವರು ಆಗಿದ್ದಾರೆ ಹೀಗಿದ್ದಾರೆ ಅನ್ಕೊಳ್ಳೋದ್ಕಿಂತ ತಾನು ಸಂಪಾದಿಸಿ ತೋರಿಸಿ ಆಮೇಲೆ ಜನರಿಗೆ ಹೇಳಬೇಕು ಅಂತ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಏನಾದ್ರು ಮಾಡಬೇಕು, ದೇಶ ನನಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನಾನು ದೇಶಕ್ಕೆ ಏನು ಕೊಡ್ತೀನಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಅವ್ರು ದೇಶಕ್ಕೆ ಬಂದರು. ಅವರ ಚಿಕ್ಕ ವಯಸ್ಸಲ್ಲಿ ಒಂದು ಘಟನೆ ನಡೆಯುತ್ತೆ. ಅವ್ರ ಅಮ್ಮ ಏನು ಮಾಡ್ತಿರ್ತಾರೆ, ಉಪವಾಸ ವ್ರತ ಮಾಡ್ತಿರ್ತಾರೆ. ಸೂರ್ಯನ್ ನೋಡದೆ ಅವ್ರು ಊಟ ಮಾಡ್ತಿರಲ್ಲ. ಅವತ್ತಿನ ದಿನ ಮೋಡ ಕವಿದ ವಾತಾವರಣ ಇರುತ್ತೆ, ಅವತ್ತು ಸೂರ್ಯ ಉದಯಿಸ್ತಿರಲ್ಲ. ಅವಾಗ ಇವ್ರಿಗೆ ಗಾಂಧೀಜಿಯವ್ರಿಗೆ ಏನಾಗುತ್ತೆ, ಅಮ್ಮ ಇದು ಊಟ ಮಾಡಲ್ಲ ಅಂದ್ರೆ ಅವರಿಗೆ ಸ್ವಲ್ಪ ಜ್ವರ ಬಂದಿರತ್ತೆ ಅವತ್ತು.
ದೃಷ್ಟಿಕೋನ ಮೂಲಕ ಎಲ್ಲರ ಸಂದೇಶ ಮಂಡಲ, ಬೆಂಗಳೂರು.
ಕಾಲೇಜು, ಆಯನೂರು.
ಕೇಂದ್ರ ಸರ್ಕಾರ ಮಂತ್ರಾಲಯದಲ್ಲಿ NSS adviser ಆಗಿ ಅವರು ತಮ್ಮ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಇದನ್ನ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಸರ್. ಸದ್ಯಕ್ಕೆ ಕರ್ನಾಟಕ ಸರ್ವೋದಯ ಮಂಡಲದ ಅಧ್ಯಕ್ಷರಾಗಿರುವ ಡಾಕ್ಟರ್ ಸುರೇಶ್ ಸರ್ ಇವರು ಕನ್ನಡ ಸಾಹಿತ್ಯ ಪರಿಷತ್ತು ವೇದಿಕೆಗೆ ಬಂದು ಮೊದಲು ಪ್ರತಿ ಸ್ಪರ್ಧಿಗೆ ಗರಿಷ್ಠ 5 ನಿಮಿಷ.
ಅಧ್ಯಕ್ಷರಾದಂತಹ ಟೀಚರ್ ಆಗಿದ್ದಾರೆ. ನಿಮಗೆ ಒಬ್ಬ ಸತ್ತು ಹೋಗ್ತಾನೆ. ಆವಾಗ ಹೇಳ್ತಾರೆ ಡಾಕ್ಟ್ರು, ಬ್ರೈನಿಗೆ ಬಹಳ ಪೆಟ್ಟು ಬಿದ್ದುಬಿಟ್ಟಿದೆ, ಬ್ರೈನ್ ರಿಪ್ಲೇಸ್ ಮಾಡಬೇಕಾಗತ್ತೆ ಇವನಿಗೆ, ಹಾಗೆ ಅಂತ, ಬ್ರೈನನ್ನೇ ತೆಗಿಬೇಕಾಗತ್ತೆ ಹಾಗೆ. ಟೆಕ್ನಾಲಜಿ ಬಹಳ ಮುಂದುವರೆದ ದೇಶ. ಅವ್ರು ಹೇಳ್ತಾರೆ ಏನು ಮಾಡಬೇಕು? ಏನಿಲ್ಲ, ದೇಹ ಸತ್ತು 3 ನಿಮಿಷ ಆದಮೇಲೆ ಬ್ರೈನ್ ಸತ್ತೋಗುತ್ತೆ. ದೇಹ ಸತ್ತು 3 ನಿಮಿಷ ಆದಮೇಲೆ ಬ್ರೈನ್ ಸತ್ತೋಗುತ್ತೆ. ಬ್ರೈನ್ ತಕ್ಷಣ ಸಾಯಲ್ಲ. ಬ್ರೈನ್ ಏನು ಮಾಡುತ್ತೆ, ದೇಹದ ಪ್ರತಿಯೊಂದು ಅಂಗಕ್ಕೂ ಅದು ಒಂದೊಂದಕ್ಕೆ ಸೂಚನೆ ಕೊಡುತ್ತೆ. ಕಣ್ಣು ನಿನ್ನ ಕೆಲಸ ನಿಲ್ಲಿಸು, ಬಾಯಿ.
ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು. ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು. ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣನೆಯ ಆಸರೆಯ ನೆರಳ ಕೊಟ್ಟು, ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣನೆಯ ಆಸರೆಯ ನೆರಳ ಕೊಟ್ಟು, ಹೇಗೆ ಗೆಲುವಾಗುವುದು ಹಸುರೆಲೆಯ ಹೊಂಗೆ ಮರ, ಹೇಗೆ ಗೆಲುವಾಗುವುದು ಹಸುರೆಲೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು. ಹೇಗೆ.
ಪ್ರಯತ್ನಗಳು ಕಡಿಮೆ ಆಯಿತು. ಕಳೆದ ವರ್ಷವಷ್ಟೇ ರಾಷ್ಟ್ರೀಯ.